ಅದು ಸರಿ ನೀವು ಹೇಳಿದು ಅವ್ರು ಹೇಳಿದು ಸರಿ ಯಾಕಂತದ್ದು ಏನು ಮಾಡೋವ್ರೆ ಯಾರು ಹೇಳಿ ಹಾಂ ಅದು ಯಾಕೆ ಈ ಥರ ಇಲ್ ಅಲ್ಲಿ ನೀವು ಹಳ್ಳಿಗೆ ಸಿಟಿಯಿಂದ ಇಲ್ತಂತ ತಗೊ ಬಂದಿರ ಇಲ್ಲ ಯಾಕೆ ಬಳ್ಳಾರಿಗೆ ಶಿಫ್ಟ್ ಮಾಡಿದ್ದೀರಾ ಯಾರು ಸಿಗ್ಗಡೆ ಸೇರಲ್ಲ ಯಾರು ಬಿಡಿಸಿ ಅದಲ್ಲ ಯಾರು ಕುಡಿಯೋಲ್ಲ ಎಲ್ಲ ಬ್ಯಾನ್ ಮಾಡಬೇಕು ಹಾಗಿದ್ರೆ ಆಮೇಲೆ ಸಿಟೇನವರು ಕಾಕಿ ಬಟ್ಟೆ ಹಾಕ್ಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿ ಎಲ್ಲೆಲ್ಲಿ ಹಳ್ಳಿಯಾಗ ಅಲ್ಲಿ ಬರಬೇಕು ಎಲ್ಲೆಲ್ಲಿ ಹಳ್ಳಿಯ ಅಲ್ಲಿ ಬರಬೇಕು ಇಲ್ಲ ಇಲ್ಲಿ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಇರ್ಕಳ್ತವ್ರಲ್ಲ ಇಲ್ಲಿ ಬರ್ಬೇಕು ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡಬೇಕು ಅಲ್ಲಿ ಹೇಳೋದು ಇದನ್ನೇ ಯಾಕೆ ಕಾಣ್ತಲ್ಲ ಯಾಕೆ ಇರ್ತಾರ ಎಲ್ಲ ಯಾರು ಉದಿಲ್ವಾ ಯಾರು ಉದ್ದಿಲ್ವಾ ಒಂದು ಹೆಣ್ಮಗು ಒಂದ್ ಅಂದರೆ ಯಾಕೆ ಯಾಕೆ ಈ ತರ ಇಷ್ಟ ಎಲ್ಲರಿಗೂ ಹೊರಗಡೆ ನೋಡೋಕೆ ಅವಕಾಶ ಇಲ್ವಾ ಬಿಡಲೇಬೇಕು ನೋಡಲೇ ನೋಡದೆ ಹೋಗ್ಬೇಕು ಆಯ್ತಾ ನೋಡೋಕೆ ನೋಡಿಕೆ ಯಾರು ದರ್ಶನ ನೋಡಿಕೊಂಡು ಹಣ ತಗೋ ಬಂದಿದ್ವಿ ಅಲ್ಲಿ ಇಟ್ಟಿದ್ದೀನಿ ನಾನು ಗುಲ್ಬರ್ಗಲ್ಲಿ ಇಲ್ ಗುಲ್ಬರ್ಗದವರು ನಾನು ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು ನಾನು ಇವಾಗ ನೋಡಿ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ ನಾನು ನೋಡ್ಕೊಂಡೇ ಹೋಗ್ಬೇಕಾರೆ ಆಯಿತಾ ಇವಾಗೆ ಸಿಟ್ಸ್ ಇದಾರೆ ಬೇದರ್ಸ್ ಇದಾರೆ ಅಂತ ಇಲ್ಲಿ ತೊಗೊಬಂದಿ ಶಿಫ್ಟ್ ಮಾಡೋರ ಬೆಂಗಳೂರಲ್ಲೂ ಹೋಗಿದ್ದೀನಿ ಅವ್ರಿ ಬೆಂಗಳೂರಲ್ಲೂ ಹೋಗಿದ್ದೀನಿ ಅಲ್ಲೂ ನೋಡಿದ್ದೀನಿ ಅವ್ರನ್ನ ಹಣ್ಣು ತಗೊಬಂದೆ ಹೊರಗಡೆ ಕೊಟ್ಟರು ಇಲ್ಲಿ ತೊಗೊಬಂದಿ ಏನು ಕಾರಣ ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ ಕಾಕಿದವ್ರೆ ಅಲ್ಲಿ ಬೆಂಗ್ಳೂರವರು ಹಳಿಯಾಗೆ ಮಾಡಲಿ ಹಳ್ಳಿದವರು ಹೋಗಿ ಸಿಟ್ಟಾಗೆ ಮಾಡಿದೆ ಪೊಲೀಸರು ಅಲ್ಲೇ ಹೋಗಿ ಆ ಥರ ಅವ್ರು ಮಾಡ್ತಾರೆ ನೋಡೋಣ ಯಾಕೆ ಈ ಥರ ಈ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗೆ ಏನೋ ಬರ್ತಾರೆ ಅವ್ರಿಗೋಸ್ಕರ ಅಂತ ಬರ್ತಾವ್ರೆ ಬಂದ್ರೆ ಬಿಡ್ಬೇಕಲ್ವಾ ಒಂದೆರಡು ಬಿಡಬೇಕು ಆ ಆತರ ಯಾಕೆ ಯಾಕೆ ಮಾಡಲ್ಲ ಅಂತ ಯಾಕೆ ಬಿಡಲ್ಲ ಅಂತ ಜನ ಬರಲಿ ಇದು ಇಡೀ ದೇಶನೇ ಬರಲಿ ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ ಬರ್ಲಿ ಏನು ಮಾತಾಡ್ಬೇಕಲ್ವ ಮಾತಾಡ್ತಾರಲ್ಲ ಸರ್ ಮಾತಾಡೋಕ್ ಬರಬಾರ್ದು ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವರು ನಮ್ ನಮ್ದು ನಾವು ನೋಡ್ಬೇಕಂತ ಅವ್ರಿಗೂ ನೋಡ್ಬೇಕಂತ ನಾವು ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ ಇನ್ನು ಅವ್ರನ್ನೇ ಬಿಡ್ತೀವಿ ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರ ನಮ್ಗೆ ಬೇಕಂತಾನೆ ಬಂದಿವಲ್ಲ ಹಾ ಇವಾಗ ಅವರು ನಮ್ಗೆ ಬೇಕಂತಾನೆ ನಾವು ಬಂದೀವಿ ನಮಗೂ ಬಿಡ್ಬೇಕು ಅವಕಾಶ ಮಾಡ್ಕೊಡ್ಬೇಕು ಆಯ್ತಾ ಏನು ಹೇಳಿ ಇವಾಗ ಹಿಂದಿರಲಿಲ್ಲ ಅವರು ಅವರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ಬೇ ಹೇಳ್ತಿ ಇವಾಗ ನಾನು ನನ್ನೇ ಇಷ್ಟ ಅವ್ರನ್ನ ನಾನು ನನಗೆ ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದೆ ಆಯ್ತಾ ದರ್ಶನ್ನೇ ನನ್ಗಿಷ್ಣ ದರ್ಶನ್ ಆಯ್ತಾ ಇವಾಗ ಹೋಗ್ಲೇಬೇಕು ಒಳಗ ಮಾತಾಡ್ಲೇ ಬರ್ಲೇಬೇಕು ಆಗ್ಬಿಡ್ತೀರಾ ಆಗ್ಬೇಕು ಅಂತ ನನ್ನ ಇಷ್ಟ ನಾನು ಅದಕ್ಕೋಸ್ಕರನೆ ಭರಗರ್ ಇದು